ರೈಲು ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗುವಂತ ಪ್ಲಾನ್ ಇದ್ರೆ ಒಂಚೂರು ಚೇಂಜ್ ಮಾಡ್ಕೊಳ್ಳಿ. ಪಶ್ಚಿಮ ಘಟ್ಟ ಸೌಂದರ್ಯವನ್ನು ಸವಿಯೋ ಆಲೋಚನೆ ಇದ್ರೆ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೋಬೇಕಾಗಿರುವಂಥದ್ದು. ಕಾರಣ, ಬೆಂಗಳೂರು ಮಂಗಳೂರು ರೈಲು ಪ್ರಯಾಣಿಕರಿಗೆ ಒಂದು ಶಾಕಿಂಗ್ ಸುದ್ದಿ ಇದು. ನೋಡಿ, ಈಗ ಬೇಸಿಗೆ ಈಗ ಎಂಡಾಗ್ತಾ ಬರ್ತಾ ಇರುವಂಥದ್ದು. ಎಲ್ಲರೂ ಕೂಡ ಒಂದಿಷ್ಟು ಪ್ರವಾಸವನ್ನು ಕೈಗೊಳ್ತಾರೆ. ಮುಖ್ಯವಾಗಿ ಅಂತ ಹೇಳಿದ್ರೆ ಈ ಧರ್ಮಸ್ಥಳಕ್ಕೆ ಹೋಗುವಂಥವರ ಸಂಖ್ಯೆ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಈ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗುವಂಥವ್ರು, ಬೇರೆ ಬೇರೆ ದೇವಾಲಯಕ್ಕೆ ಹೋಗುವಂಥ ಸಂಖ್ಯೆ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಹೆಚ್ಚಾಗಿ ಹೋಗುವಂಥದ್ದು ಈ ಪಶ್ಚಿಮ ಘಟ್ಟಕ್ಕೆ. ಆದರೆ ಒಂದು ಶಾಕಿಂಗ್ ಸುದ್ದಿ ಬಂದಿರುವಂಥದ್ದು ಬೆಂಗಳೂರು ಮಂಗಳೂರು ರೈಲು ಪ್ರಯಾಣಿಕರಿಗೆ. ಏನು ಶಾಕಿಂಗ್ ಅಂತ ಹೇಳಿದ್ರೆ, ಮೇ 31ರಿಂದ ನವೆಂಬರ್ 1ರವರೆಗೆ ಕೆಲವು ರೈಲುಗಳ ಸಂಚಾರ ರದ್ದಾಗುತ್ತೆ. ಸಕಲೇಶಪುರ ಸುಬ್ರಹ್ಮಣ್ಯ ರೈಲು ಮಾರ್ಗದಲ್ಲಿ ವಿದ್ಯುದೀಕರಣ ಆಗ್ತಾ ಇದೆ. ಜೂನ್ 1ನೇ ತಾರೀಕಿಂದ ನವೆಂಬರ್ 1ನೇ ತಾರೀಕಿನವರೆಗೆ ಈ ಕಾಮಗಾರಿ ನಡೆಯುತ್ತೆ. ಸುರಕ್ಷತೆಯ ಹಿನ್ನೆಲೆಯಲ್ಲಿ ಹಲವು ರೈಲುಗಳ ಸಂಚಾರ ತಾತ್ಕಾಲಿಕವಾಗಿ ರದ್ದಾಗಿದೆ. ರೈಲು ಸಂಚಾರವನ್ನು ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ ನೈಋತ್ಯ ರೈಲ್ವೆ. ಮೇ 31ನೇ ತಾರೀಕಿನಿಂದ ನವೆಂಬರ್ 1ರವರೆಗೆ ಕೆಲವು ರೈಲುಗಳ ಸಂಚಾರ ಸ್ಥಗಿತವಾಗಿರುತ್ತೆ, ರದ್ದು ಮಾಡಲಾಗಿದೆ. ಅಂದರೆ ಮುಖ್ಯವಾಗಿ ಸಕಲೇಶಪುರ ಸುಬ್ರಹ್ಮಣ್ಯ ರೈಲು ಮಾರ್ಗದಲ್ಲಿ ವಿದ್ಯುದೀಕರಣ ಆಗ್ತಾ ಇದೆ. ಜೂನ್ 1ನೇ ತಾರೀಕು ಈ ವಿದ್ಯುದೀಕರಣ ಆರಂಭವಾದರೆ ಜನವರಿ 1ನೇ ತಾರೀಕುವರೆಗೂ ಕೂಡ ನಡೀತಾ ಇರುತ್ತೆ. ಹೀಗಾಗಿ ಸುರಕ್ಷತೆಯ ಹಿನ್ನೆಲೆಯಲ್ಲಿ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದ್ರೆ ಒಂದಿಷ್ಟು ರೈಲುಗಳ ಸಂಚಾರವನ್ನು ರದ್ದು ಮಾಡಲಾಗಿದೆ ಅಂತ ಹೇಳಿರುವಂಥದ್ದು. ಹಾಗಾದರೆ ಯಾವೆಲ್ಲ ರೈಲುಗಳ ಸಂಚಾರವನ್ನು ರದ್ದು ಮಾಡಲಾಗಿದೆ, ಮುಖ್ಯವಾಗಿ ಯಾವುವು ಅಂತ ಹೇಳಿದ್ರೆ, ಮುಖ್ಯವಾಗಿರುವಂಥದ್ದು ಮೇ 31ರಿಂದ ನವೆಂಬರ್ 1ರವರೆಗೆ ನೋಡೋದಾದರೆ ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಸಂಚಾರ ಸ್ಥಗಿತವಾಗಿರುತ್ತೆ. ಪ್ರತಿ ಶನಿವಾರದಂದು ಸಂಚರಿಸುವಂತಹ 16539 ಸಂಖ್ಯೆಯ ರೈಲು ಕೂಡ ರದ್ದಾಗಿರುತ್ತೆ. ಕೆಲವು ರೈಲುಗಳು ಮಾತ್ರ ಸಂಚಾರವನ್ನು ಇರುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಯಾವೆಲ್ಲ ರೈಲುಗಳು ರದ್ದಾಗುತ್ತೆ? ಜೂನ್ 2ನೇ ತಾರೀಕಿನಿಂದ ಅಕ್ಟೋಬರ್ 31ನೇ ತಾರೀಕು ಮಂಗಳೂರು ಟು ಯಶವಂತಪುರ. ಅದೇ ರೀತಿಯಾಗಿ ಮಂಗಳೂರು ಟು ಯಶವಂತಪುರ ಆದ ನಂತರ ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಯಶವಂತಪುರ ಟು ಕಾರವಾರ. ಜೂನ್ 3ರಿಂದ ನವೆಂಬರ್ 1ನೇ ತಾರೀಕಿನವರೆಗೂ ಕಾರವಾರ ಟು ಯಶವಂತಪುರ ಈ ರೈಲುಗಳ ಸಂಚಾರ ರದ್ದಾಗಿರುತ್ತೆ.
ಮೇ 31ರಿಂದ ನವೆಂಬರ್ 1ನೇ ತಾರೀಕು ಇಲ್ಲಿಯವರೆಗೂ ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಇದು ಕೂಡ ರದ್ದಾಗಿರುತ್ತೆ. ಈ ರೈಲುಗಳ ಸಂಚಾರ 31ನೇ ತಾರೀಕಿನಿಂದ ರದ್ದಾಗಿರುತ್ತೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರುವಂಥದ್ದು. ಸೊ ನೀವೇನಾದರೂ ಮಂಗಳೂರು, ಧರ್ಮಸ್ಥಳ ಈ ಕಡೆ ಹೋಗಬೇಕಾಗಿದ್ರೆ ರೈಲು ಸಂಚಾರವನ್ನು ಬಿಟ್ಟು ಬೇರೆ ಆಯ್ಕೆಗಳನ್ನು ನೋಡ್ಕೋಬೇಕಾಗುತ್ತೆ. ಜೂನ್ 1ನೇ ತಾರೀಕಿನಿಂದ ನವೆಂಬರ್ 1ರವರೆಗೂ ರೈಲು ಪ್ರಯಾಣದಲ್ಲಿ ಒಂದಿಷ್ಟು ವ್ಯತ್ಯಯ ಇರುತ್ತೆ. ಸುರಕ್ಷತೆ ಮತ್ತು ಹಲವು ಕಾರಣಗಳ ಹಿನ್ನೆಲೆಯಲ್ಲಿ ಕೆಲವೊಂದು ರೈಲುಗಳನ್ನು ಸ್ಥಗಿತ ಮಾಡಲಾಗಿದೆ. ಗಮನಿಸ್ತಾ ಇರುವುದು ಯಾವೆಲ್ಲ ರೈಲುಗಳನ್ನು ಸ್ಥಗಿತ ಮಾಡಲಾಗಿದೆ ಅಂತ ಹೇಳಿ, ಅಂದರೆ ಸಂಚಾರ ರದ್ದಾಗಿದೆ ತಾತ್ಕಾಲಿಕವಾಗಿ. ನವೆಂಬರ್ 1ನೇ ತಾರೀಕಿನವರೆಗೂ ಕೂಡ ಈ ರೈಲುಗಳ ಸಂಚಾರ ಇರೋದಿಲ್ಲ. ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಇದು 31ರಿಂದ ನವೆಂಬರ್ 1ರವರೆಗೆ. ಅದೇ ರೀತಿಯಾಗಿ ಜೂನ್ 1ರಿಂದ ನವೆಂಬರ್ 2ರವರೆಗೆ ಮಂಗಳೂರು ಜಂಕ್ಷನ್ ಟು ಯಶವಂತಪುರ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಕೂಡ ಈ ಸಂಚಾರ ರದ್ದಾಗಿರುತ್ತೆ. ಪ್ರತಿ ಭಾನುವಾರ ಬರ್ತಾ ಇತ್ತಿದ್ದು. ಇನ್ನು ಜೂನ್ 1ರಿಂದ ಅಕ್ಟೋಬರ್ 30ನೇ ತಾರೀಕುವರೆಗೂ Yeshwanthpur to Mangaluru junction tri weekly express ಇದು ಮಂಗಳವಾರ, ಗುರುವಾರ, ಭಾನುವಾರ ಬರ್ತಾ ಇದ್ದಂಥ train ಇದು. ಇನ್ನು ಅದೇ ರೀತಿಯಾಗಿ ಜೂನ್ 2ರಿಂದ ಅಕ್ಟೋಬರ್ 31ರವರೆಗೂ Mangaluru to Yeshwanthpur tri weekly ಅಂದರೆ ವಾರಕ್ಕೆ 3 ಬಾರಿ ಬರ್ತಾ ಇದ್ದಂಥ ರೈಲು ಕೂಡ ಸಂಚಾರ ರದ್ದಾಗುತ್ತೆ, ಅಂದರೆ ರದ್ದಾಗಿರುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಲಕ್ಷ್ಮೀ, ಈಗಾಗಲೇ ಒಂದಿಷ್ಟು ಡೀಟೇಲ್ಸ್ ಬಂದಿರುವಂಥದ್ದು, ಒಂದಿಷ್ಟು ರೈಲುಗಳ ಸಂಚಾರ ಸ್ಥಗಿತವಾಗಿರುತ್ತೆ ಅಂತ, ಯಾವ ಕಾರಣಕ್ಕಾಗಿ ಮತ್ತು ಈ ಸರ್ಕಾರದ ಯೋಜನೆ ಮತ್ತು ರೈಲ್ವೆ ಯೋಜನೆಗಳಂತ ಹೇಳಿದ್ರೆ ನಿರ್ದಿಷ್ಟ ಸಮಯಕ್ಕೆ ಆಗೋದಿಲ್ಲ, ಇದು ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳು ಎಷ್ಟಿದೆ ಅಂತ ಹೇಳಿ.
ಎಸ್ ಮಹೇಶ್, ಈಗಾಗಲೇ ಏನು ಪಶ್ಚಿಮ ಘಟ್ಟಗಳ ಸೌಂದರ್ಯವನ್ನು ಸವಿಯೋದಕ್ಕಂತ ಹೇಳಿ ಮಳೆಗಾಲದಲ್ಲಿ ಹೆಚ್ಚಾಗಿ ಜನರು ಏನು ಮಂಗಳೂರು ಭಾಗದಲ್ಲಿ ಓಡಾಡುವಂತಹದ್ದು. ಈ ನಿಟ್ಟಿನಲ್ಲಿ ಜನರಿಗೆ ಒಂದ್ ರೀತಿಯಲ್ಲಿ ಶಾಕ್ ಅನ್ನ ನೀಡಿರುವಂತಹದ್ದು ನೈಋತ್ಯ ರೈಲ್ವೆ ಇಲಾಖೆ ಶಾಕ್ ಅನ್ನ ನೀಡಿರುವಂತಹದ್ದು. ಯಾಕಂತಂದ್ರೆ ಈಗಾಗಲೇ ವಿದ್ಯುತ್ ಕಾಮಗಾರಿ ಹಿನ್ನೆಲೆಯಲ್ಲಿ 6 ರೈಲುಗಳನ್ನ ಸ್ಥಗಿತಗೊಳಿಸಿರುವಂತಹದ್ದು. ಬೆಂಗಳೂರಿನಿಂದ ಮಂಗಳೂರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮಾರ್ಗವಾಗಿ 12 ರೈಲುಗಳು ಈಗಾಗಲೇ ಅಲ್ಲಿಗೆ ಹೋಗ್ತಾ ಇದ್ವು. ಅಂದ್ರೆ ಅದರಲ್ಲಿ ಅರ್ಧ ಅಂತಂದ್ರೆ 6 ರೈಲುಗಳನ್ನ ಈಗಾಗಲೇ ರದ್ದು ಮಾಡಿರುವಂತಹದ್ದು. ಅದರಲ್ಲೂ ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಯಾವ್ಯಾವೆಲ್ಲ ರೈಲುಗಳು ಹೋಗ್ತಾ ಇದ್ವು ಆ ಎಲ್ಲವನ್ನು ಈಗಾಗಲೇ ಬಂದ್ ಮಾಡಿರುವಂತಹದ್ದು. ಕಾರಣಗಳನ್ನ ನಾವು ನೋಡ್ತಾ ಹೋದಾಗ ವಿದ್ಯುತ್ ಕಾಮಗಾರಿ ಆರಂಭ ಮಾಡ್ತಾ ಇರುವ ನಿಟ್ಟಿನಲ್ಲಿ ಸುಮಾರು 5 ತಿಂಗಳ ಕಾಲ ಇದು ಕಾರ್ಯ ನಡೆಯುತ್ತೆ, ಕಾಮಗಾರಿ ನಡೆಯುತ್ತೆ. ಆ ನಿಟ್ಟಿನಲ್ಲಿ 5 ತಿಂಗಳುಗಳು ಜೂನ್ 1ರಿಂದ ಏನು ನವೆಂಬರ್ 1ನೇ ತಾರೀಕಿನವರೆಗೂ ಸಂಪೂರ್ಣವಾಗಿ 5 ತಿಂಗಳುಗಳ ಕಾಲ ಬಂದಾಗಿರುತ್ತೆ, ರದ್ದಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಯಾರೆಲ್ಲ ಟ್ರಿಪ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀರಾ ಅಥವಾ ಏನು ಬೆಂಗಳೂರಿನಿಂದ ಮಂಗಳೂರಿಗೆ ಸಂಚಾರವನ್ನ ತಾವೆಲ್ಲ ಮಾಡ್ತಾ ಇದ್ರೆ ನಿಮ್ಮ ಪ್ಲಾನ್ಗಳನ್ನ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವ ನಿಟ್ಟಿನಲ್ಲಿ ಒಂದು ನೋಟಿಸ್ ಅನ್ನ ಈಗಾಗಲೇ ನೈಋತ್ಯ ರೈಲ್ವೆ ಇಲಾಖೆಯವರು ಹೊರಡಿಸಿರುವಂತದ್ದು. ಅದರ ಜೊತೆಗೆ ಬೆಂಗಳೂರಿನಿಂದ ಸಂಪೂರ್ಣ 12 ರೈಲುಗಳಲ್ಲಿ 6 ಮಾತ್ರ ಸ್ಥಗಿತ ಮಾಡಿರುವಂತದ್ದು, 6 ಮಾತ್ರ ರದ್ದಾಗಿರುವಂತದ್ದು, ಇನ್ನಾರು ಯಥಾಸ್ಥಿತಿಯಾಗಿ ಏನು ಅದೇ ಮಾರ್ಗವಾಗಿ ಸಂಚಾರವನ್ನ ಮಾಡುತ್ತೆ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹದ್ದು ಮಹೇಶ್.
ಧನ್ಯವಾದ ಲಕ್ಷ್ಮಿ ತಮ್ಮ ಡೀಟೇಲ್ಸ್ಗಾಗಿ.